ಚಿಕ್ಕಬಳ್ಳಾಪುರದಲ್ಲಿ ಸೈಲೆನ್ಸರ್ಗಳ ಧ್ವಂಸ ನಾಗರಿಕರ ನಿದ್ದೆಗೆಡಿಸಿದೆ. ಸುಮಾರು 150ರಿಂದ 280 ಸೈಲೆನ್ಸರ್ಗಳನ್ನು ಸಂಚಾರಿ ಪೊಲೀಸರ ಮಿಂಚಿನ ಕಾರ್ಯಾಚರಣೆಯಿಂದ ಸಂಗ್ರಹ ಮಾಡಲಾಗಿತ್ತು. ಅದರಲ್ಲಿ ಕೆಲವೊಂದು ವಿಶೇಷ ಸೈಲೆನ್ಸರ್ಗಳು 50,000 ಮೌಲ್ಯವನ್ನ ಹೊಂದಿದ್ವು. ಇಂತಹ ಸುಮಾರು 5ರಿಂದ 10 ಲಕ್ಷ ಮೌಲ್ಯದ ಸೈಲೆನ್ಸರ್ಗಳನ್ನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ನೇತೃತ್ವದಲ್ಲಿ ಸಾರ್ವಜನಿಕವಾಗಿ ಧ್ವಂಸ ಮಾಡಲಾಯಿತು. ಎಲ್ಇಡಿ ಲೈಟ್ ಮತ್ತು ಕಾನೂನು ಬಾಹಿರ ಸೈಲೆನ್ಸರ್ ಹಾಗೂ ಇನ್ನಿತರ ದ್ವಿಚಕ್ರ ಮತ್ತು ನಾಲ್ಕು ಚಕ್ರ ವಾಹನಗಳಿಗೆ ಪ್ರತ್ಯೇಕ ಆಕ್ಸೆಸರಿಯನ್ನ ಅಳವಡಿಸಬಾರದು. ಪ್ರತ್ಯೇಕ ಆಕ್ಸೆಸರೀಸ್ ಅಳವಡಿಸುವ ಮೆಕ್ಯಾನಿಕ್ ಶಾಪ್ ಮತ್ತು ಮಾರಾಟಗಾರರ ಮೇಲೂ ನಿರ್ಬಂಧವನ್ನ ಹೇರಲಾಗಿದೆ. ಮೂರರಿಂದ ನಾಲ್ಕು ಸುತ್ತು ರೋಲರ್ನಿಂದ ತುಳಿಸಿದ್ರೂ ಕೂಡ ಕೆಲವೊಂದು ಸೈಲೆನ್ಸರ್ಗಳು ಧ್ವಂಸ ಮಾಡೋಕೆ ಸಾಧ್ಯವಾಗಲಿಲ್ಲ.
ಕಾನೂನು ಪ್ರಕಾರ ಮೋಟಾರ್ ವೆಹಿಕಲ್ ಆಕ್ಟ್ ಅಲ್ಲಿ ಏನೇನು ಕಾನೂನು ಇದೆ, ಟ್ರಾಫಿಕ್ ಏನೇನು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ, ಅದೇ ತರ ಎಲ್ಲರೂ ಫಾಲೋ ಮಾಡ್ತಾರೆ. ಮತ್ತೆ ಜೊತೆಗೆ ಬೇಸಿಕ್ ಸೇಫ್ಟಿ ಮೆಜರ್ಸ್ ಏನಿದೆ, ಎಸ್ಪೆಷಲಿ ಹೆಲ್ಮೆಟ್ ಹಾಕ್ತಾರೆ, ಓವರ್ ಸ್ಪೀಡಿಂಗ್ ಮಾಡಲ್ಲ, ಈ ತರ ಎಲ್ಲರೂ ಹೋಗ್ತಾರೆ, ನಮ್ಗೆ ಏನೂ ತೊಂದರೆ ಇಲ್ಲ.
ಕಾಣಿಸಮ್ಮಣ ಹಿಂದೆ ಬಾ. ವಿ ಶೇಪಲ್ಲಿ.
ಟ್ರಾಫಿಕ್ ಪೊಲೀಸ್ ಕೆಲಸ ಆಟೋಮೆಟಿಕ್ಲಿ ಕಡಿಮೆ ಆಗುತ್ತೆ. ಪಬ್ಲಿಕ್ ಟ್ರಾಫಿಕ್ ರೂಲ್ಸ್ ಸ್ಟಾರ್ಟ್ ಮಾಡ್ತಾರೆ, ಫಾಲೋ ಮಾಡಕ್ಕೆ ಅವರು ಸ್ಟಾರ್ಟ್ ಮಾಡ್ತಾರೆ. ಸೊ ಆಟೋಮೆಟಿಕ್ಲಿ ಪೊಲೀಸ್ ಕೆಲಸ, ಟ್ರಾಫಿಕ್ ಪೊಲೀಸ್ ಕೆಲಸ ಕಡಿಮೆ ಆಗುತ್ತೆ. ಸೊ ನಮ್ಗೆ ಅದು ಪಬ್ಲಿಕ್ಗೆ ಅದೇ ರಿಕ್ವೆಸ್ಟ್ ಇದೆ ಕಿ ಎಲ್ಲರೂ ಟ್ರಾಫಿಕ್ ರೂಲ್ಸ್ ಏನಿದೆಯಾ, ಮೋಟಾರ್ ವೆಹಿಕಲ್ಸ್ ಆಕ್ಟ್ ಅಲ್ಲಿ ಏನೇನು ಸೆಕ್ಷನ್ಸ್ ಇದೆ, ಅದನ್ನು ಸರಿಯಾಗಿ ತರ ಫಾಲೋ ಮಾಡಿ. ಅದು ನಿಮ್ಮ ಸೇಫ್ಟಿ ಬಗ್ಗೆ ಇದೆ, ಮತ್ತೆ ನಿಮ್ ಜೊತೆಗೆ ಪಬ್ಲಿಕ್ ಯಾರು ಇದೆ ರೋಡಲ್ಲಿ ಅವ್ರದ್ದು ಕೂಡ ಸೇಫ್ಟಿ ಇರಬೇಕು. ಅದು ಎಲ್ಲರಿಗೆ ಲಾಸ್ಟ್ ಮತ್ತೆ ರಿಕ್ವೆಸ್ಟ್ ಮಾಡ್ತೀವಿ, ಎಲ್ಲರೂ ಫಾಲೋ ಮಾಡಬೇಕು ಟ್ರಾಫಿಕ್.
ಸರ್, ಬೈಕ್ ರೈಡರ್ಸ್ ಮಾತ್ರ ಹೇಳಿದಿರಾ ಇಲ್ಲ ಅಂಗಡಿನವ್ರಿಗೆ ಹೇಳಿದಿರಾ ಸರ್?
ನೋಡಿ, ಎಕ್ಸ್ಟ್ರಾ ಸೈಲೆನ್ಸರ್ ಬೇರೆ ಬೇರೆ ಆಫ್ಟರ್ ಮಾರ್ಕೆಟ್ ಎಕ್ಸೆಸರೀಸ್ ಇದೆ, ಅದು ಬೇರೆ ಬೇರೆ ಮೆಕ್ಯಾನಿಕ್ ಶಾಪ್ಸ್ ಇದೆ ಅಥವಾ ಅಂಗಡಿ ಇದೆ, ಅಲ್ಲಿ ಸಿಗ್ತಾ ಇದೆ. ಅಲ್ಲಿ ಕೂಡ ನಾವು ಆ ಅಂಗಡಿಗಳಿಗೆ ಕೂಡ ಕಾಂಟ್ಯಾಕ್ಟ್ ಮಾಡಕ್ಕೆ ಹೇಳಿದೀವಿ. ಅವ್ರಿಗೆ ಕೂಡ ವಾರ್ನ್ ಮಾಡಿದೀವಿ ಕಿ ಈ ತರ ಅವರು ಅದನ್ನು ಫಿಟ್ ಮಾಡ್ತಾರೆ, ಅವ್ರ ಮೇಲೆ ಕೂಡ ಕ್ರಮ ತಗೊಳ್ತೀವಿ. ನಮ್ಮ ಜವಾಬ್ದಾರಿ ಇದೆ, ನಾವು ಟ್ರಾಫಿಕ್ ಪೊಲೀಸ್ ಮಾಡ್ತಾ ಇದೀವಿ. RTO ಜೊತೆ ಕೂಡ ನಾವು ಇದು ಡಿಸ್ಕಷನ್ ಮಾಡಿದೀವಿ ಈ ತರ ಸುಮಾರು ಸಮಸ್ಯೆ ಇದೆ. ಸೊ ಅವರ ಜೊತೆ ಕೂಡ ನಾವು ಕೋಆರ್ಡಿನೇಷನ್ ಮಾಡಿದೀವಿ. ಈಗ ಅವರ ಜೊತೆ ಕೂಡ ಒಂದು ಜಾಯಿಂಟ್ ಡ್ರೈವ್ ಮಾಡ್ತೀವಿ. ಸೊ ಬೇರೆ ಹೆವಿ ವೆಹಿಕಲ್ಸ್ ಕೂಡ ಏನು ಸಮಸ್ಯೆ ಇದೆ, ಫೋರ್ ವೀಲರ್ಸ್ ಏನು ಸಮಸ್ಯೆ ಇದೆ, ಅದು ಕೂಡ ನಾವು ಅವರದ್ದು ಕೋಆರ್ಡಿನೇಷನ್ ಇಂದ ಸಾಲ್ವ್ ಮಾಡಕ್ಕೆ ಟ್ರೈ ಮಾಡಿದೀವಿ. ಸೊ ನಮ್ಮ ಮಾಹಿತಿ ಪ್ರಕಾರ ತುಂಬಾ ಒಳ್ಳೇದು ಕ್ವಾಲಿಟಿದು ಕೂಡ ಇದೆ. ಅಂದ್ರೆ 50,000 ಪರ್ ಸೈಲೆನ್ಸರ್ದು ಕಾಸ್ಟ್ ಕೂಡ ಇದೆ.
ತಲೆ ಪಟೇಲ.
ಈ ತರದ್ದು ಬೇರೆ ಬೇರೆ ತರದ್ದು ವೆರೈಟಿ ಸಿಗುತ್ತೆ. ಯಾವ್ದು ಸೈಲೆನ್ಸರ್ ಅಲ್ಲಿ ಪಟಾಕ ತರ ಸೌಂಡ್ ಇದೆಯಾ, ಯಾವ್ದು ಸೈಲೆನ್ಸರ್ ಇಂದ ಫೈರ್ ತರ ಕಾಣಿಸ್ತಾ ಇದೆ ಬ್ಯಾಕ್ ಸೈಡ್ ಇಂದ.
ಹಿಂದೆ.
ಸೊ ಈ ತರ ಬೇರೆ ಬೇರೆ ತರದ್ದು ನಾವು ಸೀಸ್ ಮಾಡಿದೀವಿ. ಹೈಯೆಸ್ಟ್ ಕಾಸ್ಟ್ ನಮ್ಮ ಪ್ರಕಾರ, ಈಗ ನಮ್ಮ ಮಾಹಿತಿ ಪ್ರಕಾರ ಅರೌಂಡ್ 50,000 ಸೈಲೆನ್ಸರ್ಸ್ ಇದೆ. 3-4 ಸೈಲೆನ್ಸರ್ಸ್ ಈ ತರ ನಾವು ಸೀಸ್ ಮಾಡಿ ಡಿಸ್ಟ್ರಾಯ್ ಮಾಡಿದ್ವಿ.
ಸರ್, ಬಸ್ಸುಗಳಲ್ಲಿ ಹೋಗ್ತಾ ಇರ್ತಕ್ಕಂಥ ಹುಡುಗಿಯರಿಗೆ ಚಮಕಾಯಿಸಕ್ಕೆ ಮತ್ತೆ ಅವರಿಗೆ ಇಂಪ್ರೆಸ್ ಮಾಡೋದಕ್ಕೆ ಬುಲೆಟ್ಗಳೇ ಬರ್ತವೆ ಸರ್. ಇದು ಸತ್ಲಾಪ ಅವರು.
ನೋಡಿ, ಇದು ಕೂಡ ಈ ತರ ಕೂಡ ಅವರದ್ದು ವಿಚಾರ ಇದೆ, ಯಾರು ಈ ತರ ಮಾಡ್ತಾ ಇದ್ದಾರೆ, ಅದು ಕೂಡ ಅವರು ಟ್ರೈ ಮಾಡ್ತಾ ಇದ್ದಾರೆ. ಸೊ ಇದೇ ಕಾರಣ ನಾವು ಸ್ಕೂಲ್ಸ್, ಕಾಲೇಜಸ್ ಹತ್ರ ಯಾವುದು ಅವ್ರದ್ದು ಕ್ಲೋಸಿಂಗ್ ಟೈಮ್, ಓಪನಿಂಗ್ ಟೈಮ್ ಇದೆ, ನಮ್ಮ ಪೊಲೀಸ್ದು ಪ್ರೆಸೆನ್ಸ್ ಇನ್ಕ್ರೀಸ್ ಮಾಡಿದ್ದೀವಿ. ಪ್ರತಿದಿನ ನಮ್ಮ ಮಹಿಳಾ ಪೊಲೀಸ್ ಸ್ಟೇಷನ್ ಇಂದ ಮತ್ತೆ ಬೇರೆ ಬೇರೆ ಸ್ಟೇಷನ್ಸ್ ಇಂದ ಸ್ಟಾಫ್ ಹೋಗ್ತಾ ಇದೆ, ಅವ್ರಿಗೆ ಇನ್ಫಾರ್ಮ್ ಮಾಡ್ತಾ ಇದೆ ಈ ತರ ಯಾರು ತೊಂದರೆ ಮಾಡ್ತಾ ಇದೆ, ಈವ್ ಟೀಸಿಂಗ್ ವಗೇರಾ ಮಾಡ್ತಾ ಇದೆ. ಸೊ ನಮ್ಗೆ ಇನ್ಫಾರ್ಮ್ ಮಾಡ್ತಾರೆ, ನಾವು ಖಂಡಿತ ಅವರ ಮೇಲೆ ಸ್ಟ್ರಿಕ್ಟ್ ಆಗಿ ಆಕ್ಷನ್ ಮಾಡ್ತೀವಿ.
ಸರ್, ಹುಡುಗಿಯರ್ನ ಇಂಪ್ರೆಸ್ ಮಾಡೋದಕ್ಕೋಸ್ಕರ ಈ ತರ ಬೈಕ್ ಸೈಲೆನ್ಸರ್ ಮಾಡಿಫೈ ಮಾಡ್ತಾ ಇದಾರೆ ಸರ್?
ಸರ್,
ನೋಡಿ, ಅದು ಓನ್ಲಿ ರೀಸನ್ ಈ ತರ ಇದೆ, ಈ ತರ ಇಲ್ಲ ಈ ಓನ್ಲಿ ಇಂಪ್ರೆಸ್ ಮಾಡಕ್ಕೆ ಮಾಡ್ತಾ ಇದ್ದಾರೆ. ಅವ್ರದ್ದು ಕೂಡ ಏನಿದೆ, ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ದೀನಿ, ಸೋಷಿಯಲ್ ಮೀಡಿಯಾ ಅಲ್ಲಿ ನೋಡಿ.
ಶೋಕಿ.
So ಇದು ಜಾಸ್ತಿ ಇದೆ ಕಿ ಬೇರೆ ಜನಗೆ ನೋಡ್ಕೊಂಡು ಇವರು ಕೂಡ ಹಾಕಿದರೆ ನಾನು ಕೂಡ ಹಾಕ್ತೀನಿ, ಈ ತರದ ವಿಚಾರ ಜಾಸ್ತಿ ಇದೆ ಜನಗೆ ಮನಸ್ಸು ಮೇಲೆ. ಸೊ ಅದು ಇದೆ, ನಾವು ಎಲ್ಲರಿಗೆ ವಾರ್ನ್ ಮಾಡ್ತಾ ಇದೀವಿ ಈಗ. ಮತ್ತೆ ಇದು ಈ ತರ ಪ್ರೋಗ್ರಾಮ್ ಆಗಿದೆ, ಸೊ ನನ್ಗೆ 100% ನಂಬಿಕೆ ಇದೆ ಕಿ ಅದು ಸ್ವಲ್ಪ ಕಡಿಮೆ ಆಗುತ್ತೆ. ನೋಡಿ, ಅವ್ರದ್ದು ಗಾಡಿ ಇದೆ, ಸೊ ಈಗ ಫ್ಯಾಷನ್ ತರ ಆಗಿದೆ, ಎಲ್ಲಾರು ಸೋಷಿಯಲ್ ಮೀಡಿಯಾ ಅಲ್ಲಿ ನೋಡ್ತಾರೆ, ಬೇರೆ ಬೇರೆ ವಿಡಿಯೋ ತರ ನೋಡ್ತಾರೆ. ಜೊತೆಗೆ ಆಫ್ಟರ್ ಮಾರ್ಕೆಟ್ ಆಕ್ಸೆಸರೀಸ್ ಅವೈಲೇಬಲ್ ಇದೆಯಾ? ಸೊ ಆಮೇಲೆ ಅವ್ರಿಗೆ ಏನ್ ಫನ್ ಟೈಪ್ ಆಗ್ತಾ ಇದೆ, ಮಜಾ ತರ ಮಾಡ್ತಾ ಇದ್ದಾರೆ, ವಿಡಿಯೋಸ್ ಮಾಡ್ತಾ ಇದ್ದಾರೆ ಕಿ ನಾವು ವೀಲಿ ಮಾಡಿದ್ದೀವಿ ಹೈವೇ ಹತ್ರ ಹೋಗಿ, ಅಥವಾ ಈ ತರ ಡಿಫೆಕ್ಟಿವ್ ಸೈಲೆನ್ಸರ್ ಅಲ್ಲಿ ಬೇರೆ ಬೇರೆ ತರ ಸೌಂಡ್ಸ್ ಬರ್ತಾ ಇದೆ, ಪಟಾಕ ಬರ್ತಾ ಇದೆ. ಸೊ ಇದು ಏನಿದೆ, ಪಬ್ಲಿಕ್ ಗೆ ಜಾಸ್ತಿ ನ್ಯೂಸೆನ್ಸ್ ಬರ್ತಾ ಇದೆ. ಈ ಕಾರಣದ ಬಗ್ಗೆ ನಾವು ಇದು ಕ್ರಮ ತಗೋತಿದ್ದೀವಿ. ಈಗ ಎಲ್ಲಿ ಏನಿದೆ, ಎಲ್ಲಾರು ಬೇರೆ ಗಾಡಿಗೆ ನೋಡ್ತಾರೆ ನಾ, ಅವ್ರಿಗೆ ಮೋಟಿವೇಶನ್ ಸಿಗುತ್ತೆ. ಈ ಕಾರಣ ಬಗ್ಗೆ ನಾವು ಇದು ಪಬ್ಲಿಕ್ ಪ್ಲೇಸ್ ಅಲ್ಲಿ ಇದನ್ನು ಡಿಸ್ಟ್ರಾಯ್ ಮಾಡಿದೀವಿ ಅಟ್ಲೀಸ್ಟ್ ಅವರು ನೋಡ್ತಾರೆ ಕಿ ಹೇಗೆ ನಾವು ಸ್ಟ್ರಿಕ್ಟ್ ಆಗಿ ಪ್ರಿವೆನ್ಷನ್ ಮಾಡಕ್ಕೆ ಮತ್ತೆ ಕೇಸ್ ಮಾಡಕ್ಕೆ ಟ್ರೈ ಮಾಡ್ತಾ ಇದೀವಿ ಅವ್ರ ಮೇಲೆ, so that they can stop doing. ಜೊತೆಗೆ ಇದು ಇಲ್ಲ, ನಾವು ಆ ಟೈಮ್ಗೆ ಅವರಿಗೆ ಸೀಸ್ ಮಾಡಿದೀವಿ ಗಾಡಿಗೆ. ಜೊತೆಗೆ ಆ ಟೈಮ್ಗೆ ಟೋಟಲ್ ಏನೇನ್ ಸಿಕ್ಕಿದೆ ಇಟ್ಟು ಈಗ ನಮ್ಮಲ್ಲಿ 2024 ಅಲ್ಲಿ ಫ್ರಮ್ ಜನವರಿ ಟು ಆಗಸ್ಟ್ 8 ತಿಂಗಳು ಅಲ್ಲಿ total around 15,000 cases already ಆಗಿದೆ. ನಾವು ಅರೌಂಡ್ 65 ಲ್ಯಾಕ್ಸ್ ಫೈನ್ ಕಲೆಕ್ಟ್ ಮಾಡಿದೀವಿ, ಗವರ್ಮೆಂಟ್ಗೆ ಸಬ್ಮಿಟ್ ಮಾಡಿದೀವಿ. ಜೊತೆಗೆ ನಮ್ ಡ್ರಂಕ್ ಡ್ರೈವಿಂಗ್ ಕೂಡ ನಡ್ತಾ ಇದೆ, ಸ್ಪೆಷಲ್ ಡ್ರೈವ್ ಡ್ರಂಕ್ ಡ್ರೈವಿಂಗ್ ಅಲ್ಲಿ ಕೂಡ ಈ ವರ್ಷ ಸುಮಾರು ಕೇಸಸ್ ನಾವು ರಿಜಿಸ್ಟರ್ ಮಾಡಿದೀವಿ. ವೀಲಿಂಗ್ದು ಕೂಡ 15 ಆಗಸ್ಟ್ ಟೈಮ್ ಆದ್ಮೇಲೆ ನಾವು ವೀಲಿಂಗ್ದು ಕೂಡ ಸ್ಟಾರ್ಟ್ ಮಾಡಿದೀವಿ. ಸುಮಾರು ಗಾಡಿ ನಂದಿನಿ ಸ್ಟೇಷನ್ ಅಲ್ಲಿ ಮತ್ತೆ ಟ್ರಾಫಿಕ್ ಸ್ಟೇಷನ್ ಅಲ್ಲಿ, ಚಿಂತಾಮಣಿಯಲ್ಲಿ ಗಾಡಿ ನಾವು ಸೀಸ್ ಮಾಡಿದೀವಿ. ಸೊ ಅದೇ ತರ ಕಂಟಿನ್ಯೂಸ್ ಆಗಿ ನಮ್ದು ವಿಚಾರ ಏನಿದೆ ಕಿ first traffic should be good, traffic situation ಹಾಳಾಗಬಾರ್ದು. So ಈ ಕಾರಣ ಬಗ್ಗೆ ನಾವು ಇದು ಎಫರ್ಟ್ಸ್ ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮ ಸಿಬ್ಬಂದಿ ಯಾರು ಇದೆ ಅವರದ್ದು ಪ್ರೆಸೆನ್ಸ್ ನಾವು ಇನ್ಕ್ರೀಸ್ ಮಾಡಿದ್ದೀವಿ, ಪಾಯಿಂಟ್ ಬೇಸಿಸ್ ಕೊಟ್ಟಿದ್ದೀವಿ, ಟ್ರಾಫಿಕ್ ಮ್ಯಾನೇಜ್ ಮಾಡಕ್ಕೆ ಹೇಳಿದ್ದೀವಿ. ಸೊ ಅದು ನಮ್ದು one of the top most priority ಇದೆ ಕಿ ನಮ್ಮಲ್ಲಿ ಟ್ರಾಫಿಕ್ ಸಿಚುವೇಶನ್ ಅಥವಾ ಏನಾದರೂ illegal activities, drunk and driving, defective silencers, defective LED lights, ಈ ಥರದ್ದು ಏನು ಆಗಬಾರ್ದು.
ಶಿಡ್ಲಘಟ್ಟ ವೃತ್ತದ ಸಾರ್ವಜನಿಕ ರಸ್ತೆಯಲ್ಲಿ ಅನಧಿಕೃತ ಸೈಲೆನ್ಸರ್ಗಳನ್ನ ರೋಡ್ ರೋಲರ್ ಮುಖಾಂತರ ಧ್ವಂಸ ಮಾಡಲಾಯಿತು.